ರಾಯಬಾಗ ತಾಲೂಕಿನ ಪ್ರಾಥಮಿಕ ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರಿ ಸಂಘ ನಿ ರಾಯಬಾಗ ಶಿಕ್ಷಕರ ಇಲೆಕ್ಷನ್ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ನಡೆಯಿತು. ಸ್ವಾಭಿಮಾನಿಗಳ ಗುರುಗಳ ಸಂಘ 15 ಶಿಕ್ಷಕರನ್ನು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯುಬತ್ತಿ ಹಾಗೂ ಅರಿಗೆ ಗುರುಗಳು ಮಾತನಾಡಿದರು.
ಅದಕ್ಕೆ ನಾವೆಲ್ಲ ಹಿರಿಯರ ಹಿಂದಿದ್ದೇವೆ, ಅವ್ರಿಗೆಲ್ಲ ಸಾಕಷ್ಟು ತಿಳುವಳಿಕೆ ಹೇಳ್ತೇವೆ. ಮತ್ತು ಅವರನ್ನು ಇಲ್ಲಿ ಸೊಸೈಟಿಗೆ ತಂದು ಬಹು ಪ್ರಚಂಡ ಬಹುಮತ ಆಯ್ಕೆಯನ್ನು ಮಾಡಿ ಅವ್ರನ್ನ ಸೊಸೈಟಿಲಿ ನೇಮಕ ಮಾಡೋದು ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ಈಗಾಗಲೇ ಪ್ರೀತಿಯಿಂದ ಕಟ್ಟಿದಂಥ ಯಾವುದಾದ್ರೂ ಒಂದು ಸಂಘ ಇದ್ದರೆ ಅದು ಸ್ವಾಭಿಮಾನಿ ಗುರು ಬಳಗ. 2014ರಿಂದ ನಾವು ಕೂಡ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಡಿಯಲ್ಲಿ ನಾವು ಆಯ್ಕೆಯಾಗಿದ್ದು, 2014ರ ನಂತರ ನಮ್ಮ ಸೊಸೈಟಿಯಲ್ಲಿ ಒಂದು ಸಮಬಲದ 15ಕ್ಕೆ ಅವರು 8, ನಾವು 7 ಬಂದಾಗ ಕೂಡ ನಾವೇನು ದತ್ತಿಗೆಡಲಿಲ್ಲ. 2016ರೊಳಗೆ, 18ರೊಳಗೂ ಕೂಡ ನಾವು ಏನಪ್ಪ ಅಂದ್ರೆ ಸ್ವಾಭಿಮಾನಿ ಗುರುಬಳಗದ ಅಭ್ಯರ್ಥಿಯನ್ನು ಕೆಲವೇ ಒಂದು ಅಂತರದಿಂದ ನಾವು ಸುತ್ತಿದ್ದೀವಿ. ಆದರೆ ನಮ್ಮ ಈ ಒಂದು ಸೊಸೈಟಿಯಲ್ಲಿ ನಮ್ಮ ಆ ಒಂದು ಕೆಲವು ಹಿರಿಯರು ಕೂಡ ನಮ್ಮ ಒಂದು ಸ್ವಾಭಿಮಾನಿ ಗುರುಬಳಗದ ಒಂದು ಪ್ರಾಮಾಣಿಕತೆಯ ಒಂದು ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕೆ ಮೆಚ್ಚಿ ನಮ್ಮ ಆತ್ಮೀಯ ಸಹೋದರರು ಹಾಗೂ ಮಾರ್ಗದರ್ಶಕರಾದಂಥ ವಿಭೂತಿ ಸರ್ ಅವರಾಯಿತು, ಹಂಜೆ ಸರ್ ಆಯಿತು, ಸಿಂಗೆಯವರಾಯಿತು, ಇನ್ನೂ ಸಾಕಷ್ಟು ಜನ ಏನಪ್ಪ ಅಂದ್ರೆ ನಮ್ಮ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಕೂಡ ನಮ್ಮ ಈ ಒಂದು ಸ್ವಾಭಿಮಾನಿ ಗುರುಬಳಗಕ್ಕೆ ಸೊಸೈಟಿಯ ಒಂದು ನಮ್ಮ ಸಂಘದ ಒಂದು ಕಾರ್ಯವೈಖರಿಯನ್ನು ಕಂಡ ನಮ್ಮ ಒಂದು ಪೆನಲಕ್ಕೆ ಸೇರಿದ್ದಾರೆ. ದಯಮಾಡಿ ಅವರಿಗೆ ನಾನು ಅನಂತ ಅನಂತ ಕೋಟಿ ಧನ್ಯವಾದವನ್ನು ಸಲ್ಲಿಸುತ್ತಾ, ಈಗಾಗಲೇ ನಮ್ಮ ಎಲ್ಲ ಅಭ್ಯರ್ಥಿಗಳು ಬಹಳ ಒಂದು ಒಳ್ಳೆಯ ಅಭ್ಯರ್ಥಿಗಳು ಅಳಿದು ತೂಗಿ ನಾವು ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸಿದ್ದೀವಿ. ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಚೌಚ್ಗೌಡ ಸರ್ ಅವರು ಒಳ್ಳೆಯ ಒಂದು ಕಂಪ್ಯೂಟರೈಸ್ ಯುಕ್ತವಾದಂಥ ಒಂದು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ, ಪಾಸ್ಬುಕ್ ವಿತರಣೆಯನ್ನು ಮಾಡಿದ್ದಾರೆ. ಆದರೆ ಅವರಿಗೆ ಟೈಮ್ ಭಾಳ ಶಾರ್ಟ್ ಇತ್ತು. ಅದಕ್ಕೆ ದಯಮಾಡಿ ತಾವು ಈಗ 15ಕ್ಕೆ 15 ಅಭ್ಯರ್ಥಿಗಳು ಬಂದದ್ದಾದರೆ 10 ಹಲವಾರು ಯೋಜನೆಗಳನ್ನು ನಮ್ಮ ಸ್ವಾಭಿಮಾನಿ ಗುರು ಬಳಗವು ಹಮ್ಮಿಕೊಂಡಿದೆ. ಹಂತ ಹಂತವಾಗಿ ನಾವೇನಪ್ಪ ಅಂದ್ರೆ ಈ ಸೊಸೈಟಿಯ ಒಂದು ಕಟ್ಟಡ ಆಯಿತು ಅಥವಾ ಕಂಪ್ಯೂಟರ್ ಆಯಿತು ಅಥವಾ ಈ ಪ್ರತಿಯೊಂದು ನಿಮಗೆ ಹೇಳ್ತನು ಪೈಸೆ ಪೈಸೆ ನಿಮಗೆ ನಿಮ್ಮ ಅಕೌಂಟಿಗೆ ಮೆಸೇಜ್ ಹೋಗುವ ರೀತಿಯಲ್ಲಿ ಕಂಪ್ಯೂಟರೈಸ್ಕರಣ ಮಾಡುವಂಥ ಒಂದು ಸ್ವಾಭಿಮಾನಿಗಳ ಒಂದು ಗಟ್ಟಿ ನಿರ್ಧಾರವನ್ನು ನಾವು ಮಾಡಿದ್ದೀವಿ. ಅದರ ಸಂಬಂಧ ಇಲ್ಲಿರುವಂಥ ಎಲ್ಲ ಹಿರಿಯರು, ಕಿರಿಯರು ಅಂದ್ರೆ ಹೊಸ ಹಳಿಬೇರು ಮತ್ತು ಹೊಸ ಚಿಗುರು ಎಂಬಂತೆ ನಾವು ಎಲ್ಲ ಗುರು, ಎಲ್ಲ ಕ್ಲಸ್ಟರಿನ ಪ್ರಧಾನ ಗುರುಗಳು, ಗುರುಮಾತೆಯರು, ಸಹಶಿಕ್ಷಕರು ಹಾಗೂ ಇಲ್ಲಿರುವಂಥ ನನ್ನ CRP ಬಂಧುಗಳು ಕೂಡ ಅವರಿಗೂ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಭ್ರಷ್ಟಾಚಾರ ಮುಕ್ತವಾದ ಸ್ವಾಭಿಮಾನಿ ಗುರುಬಳಗ ಪೆನಲದ ಈ ಒಂದು 15 ಅಭ್ಯರ್ಥಿಗಳನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ಒಂದು ಒಳ್ಳೆಯ ಆಡಳಿತವನ್ನು ಮಾಡಲಿಕ್ಕೆ ತಮಗೆ ಅವಕಾಶ ಮಾಡಿಕೊಡ್ಬೇಕಂತ ತಮಗೆ ಹಣೆ ಮುಗಿದು ನಾನು ನಮಸ್ಕಾರ.
ಸ್ವಾಭಿಮಾನಿ ಗುರುಬಳಗಕ್ಕೆ, ಸ್ವಾಭಿಮಾನಿ ಗುರುಬಳಗಕ್ಕೆ.